ಇದೆಲ್ಲ ಹಾಕ್ಬೇಡ, ಹೋಗಲೇ. ಈ ನನ್ ಮಗ ಎತ್ಬಿಡ್ತಾನಪ್ಪ, ಇದೇನೋ ಮಾತಾಡಂಗಿಲ್ಲ ಬಿಡಂಗಿಲ್ಲ.
ಸರಿ, ಎತ್ತು ಎತ್ತು ಬೇಗ ಬಟ್ಟೆ ತಗೋಣ.
ನಾನ್ ರೆಡಿ ನೋಡಪ್ಪ. ಇದೆ ನನ್ನ ಮಗಳು ನೋಡಿ ಫ್ರೆಂಡ್ಸ್, ಈ ನನ್ನ ಮಗಳ ಲಗೇಜ್ ಎಲ್ಲ ನಾನು ಎತ್ಕೊಂಡು ಹೋಗ್ಬೇಕು ಇವಾಗ. ಎಲ್ಲ ಇದ್ರಲ್ಲಿ ತುಂಬಿಸಿಕ್ಕವ್ರೆ, ಯಾವನ್ ಎತ್ಕೊಂಡು ಹೋಗೋನ್ ಇದನ್ನ?
ಇದಾರ್ದು
ಅದ್ರಲ್ಲಿ ಅವ ಅದೆಷ್ಟು ದೊಡ್ಡದು ಇದೆಷ್ಟು ದೊಡ್ಡದು ನೋಡು, ಇದ್ರ ತೂಕ ನೋಡು, ಅದ್ರ ತೂಕ ನೋಡು. ಇಲ್ಲ ಇದು ಎತ್ಕೊಂಬ ಹೋಗ್ಲಿ.
ಕತೆ
ಅಲ್ಲ, ಈ ರೂಮಲ್ಲಿ ಜಿಮ್ಗೆ ಹೋಗೋಣ ಯಾರಾದಾರ?
ಅವನೇ.
ಮತ್ತೆ
ಜಿಮ್ಗೆ ಹೋಗು ಬಿಟ್ಟು ಒಂದ್ ವರ್ಷ ಆಯ್ತು ಫ್ರೆಂಡ್ಸ್, ಎಲ್ಲ ಇಳ್ದೋಗ್ಬಿಟ್ಟೈತಿ ಇವಾಗ.
ಒಂದು ವರ್ಷ ಆಯ್ತು. ಯಾರೋ ತೋರಿಸ್ತಾರೆ ವಾಟರ್ ಫಾಲ್ಸ್ ಹತ್ರ ಹಿಂಗಂತ.
ಕತೆಗಳು ಹಾಕ್ರ ಅಂದರೆ ಹೊಡಿತೀರ ಸರಿಯಾಗಿ. ಎತ್ರಿ ಬೇಗ ಎಲ್ಲ ಹೋಗೋಣ.
ಕತ್ತೆ ಹೊಡೆದು ಪಂಟುಗಳು.
ಅನ್ನನ ದ್ಯಾವ್ರು ಅಂತಾರೆ. ಅಂತ ದ್ಯಾವ್ರನ್ನೇ ಸೃಷ್ಟಿ ಮಾಡೋನು ರೈತ ಮಾತ್ರನೇ.
ಮಂಜುನಾಥ ಸ್ವಾಮಿ ಕಿ.
ಜೈ ಜೈ ಅನ್ನಲ್ಲ ನೋಡಿ. ಓ ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ, ಹೊಸ ವ್ಲಾಗ್ಗೆ ಸ್ವಾಗತ. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಶೇರ್ ಮಾಡಿ. ಸೊ ಫೈನಲಿ ರೂಮೆಲ್ಲ ಚೆಕ್ಔಟ್ ಮಾಡ್ಕೊಂಡು ಇವಾಗ ಹೊರಟಿದ್ದೀವಿ. ಫಸ್ಟು ಗಣಪತಿ ಟೆಂಪಲು, ಆಮೇಲೆ ಕುಕ್ಕೆ ಸುಬ್ರಹ್ಮಣ್ಯ ಓಪನ್ ಬಂದು 3:30 ಇದೆ, 1:30 ಕ್ಲೋಸು. ಸೊ ಅದಕ್ಕೆ ಆರಾಮಾಗಿ ಗಣೇಶ ಟೆಂಪಲ್ ಮುಗಿಸ್ಕೊಂಡು ಅಲ್ಲಿಗೆ 3:30ಗೆ ರೀಚ್ ಆಗೋಣ. ನಾವು ಬುಕ್ ಮಾಡಿ ಇಷ್ಟೇ, ನಿಮಗೂ ನೀವು ಏನಾದರೂ ಇಲ್ಲಿ ಬರೋ ಥರ ಇದ್ದರೆ ಬುಕ್ ಮಾಡ್ಕೊಬನ್ನಿ. ಆ ವೆಬ್ಸೈಟ್ ಲಿಂಕು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಆ್ಯಂಡ್ ಬಾರ್ಕೋಡ್ ಕೂಡ ಹಾಕಿರ್ತೀನಿ. ಆನ್ಲೈನ್ ಬುಕ್ಕಿಂಗ್ ಇದೆ, ಆರಾಮಾಗಿ ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಂಡು ಬನ್ನಿ. ನೆಕ್ಸ್ಟ್ ಲೆವೆಲ್ ಎಂಜಾಯ್ಮೆಂಟ್ ಮಾಡಿದ್ದೀವಿ. ಎಷ್ಟು ಎಂಜಾಯ್ ಮಾಡಿದ್ರು ತಿರ್ಗಾ ಬೆಂಗಳೂರಲ್ಲಿ ಹೋಗಿ ಸಾಯೋದೆ. ಫುಲ್ ಟ್ಯಾಂಕಲ್ಲಿ ಒಂದು ಪಾಯಿಂಟ್ ಖಾಲಿ ಆಗಿದೆ. ಟೋಟಲ್ 434 ಕಿಲೋಮೀಟ್ರ್ ಓಡಿಸಿರೋದು. So finally reach the temple. ಹಂಗೋ ಹಿಂಗೋ ಬೇಗ ಬಂದ್ವಿ. ಫುಲ್ ಖಾಲಿ ರೋಡು, ಇಲ್ಲಿ ಜನ ತುಂಬಿದ್ದಾರೆ. ಟೂ ವೀಲರ್ ಪಾರ್ಕಿಂಗಲ್ಲಿ.
ಪನಗಿರಿ ಜದನಂ ಚೈತನ್ಯಸ್ತವಕಂ ಕರಂದ ಶ್ರುತಿಜರಿ ದರಿದ್ರಾನಾಚಿನ್.
ಸೊ ಫೈನಲಿ ದೇವಸ್ಥಾನ ಮುಗಿಸ್ಕೊಂಡು ಕುಕ್ಕೆ ಕಡೆ ಹೊರಟಿದ್ದೀವಿ. ಜನ ಏನಿರಲಿಲ್ಲ, ಆರಾಮಾಗಿ ದರ್ಶನ ಆಯಿತು. ಮೇನು ಕುಕ್ಕೆದಲ್ಲಿ ಎಷ್ಟೊತ್ತಾಗುತ್ತೋ ಅನ್ನೋದೇ ತಲೆನೋವಾಗಿದೆ. ಎಲ್ಲೇ ಹೋಗಿ KSRTC ಬಸ್ಸವ್ರನ್ನ ಯಾರೂ ಬಿಟ್ಟು ಹೊಡಿಯೋಕ್ಕಾಗಲ್ಲ. ಅವಾಗಿಂದ ಈ ಬ್ರೆಜಾ ಕಾರು ಎಷ್ಟೋ ಟ್ರೈ ಮಾಡ್ತಾಯಿತ್ತು, ಬಸ್ಸು ಜಾಗ ಬಿಡ್ತಾಯಿಲ್ಲ, ಇವನು Overtake ಮಾಡೋಕ್ಕಾಗ್ತಾಯಿಲ್ಲ. ಎಲ್ಲೇ ಒಂದು Overtake ಮಾಡಬೇಕಂದ್ರೆ ಇನ್ನೆಲ್ಲಾರೋ ಬಸ್ ಸ್ಟಾಪ್ ಕೊಟ್ಟಾಗ ಒಂದು ಜಾಗದಲ್ಲಿ Overtake ಮಾಡ್ಬೋದು ಅಷ್ಟೇ, ಇವನು ಅದು ಬಿಟ್ಟರೆ ಬೇರೆ ಎಲ್ಲಿ ಜಾಗ ಇಲ್ಲ.
ನಾವು ಇವೆರಡನ್ನೂ overtake ಮಾಡೋಣ. ಹೆಂಗೆ ಕ್ಯಾಪ್ ಈ ಥರ ಇದ್ರೆ ಎಷ್ಟು ಬೆಂಡ್ ಮಾಡಿದ್ದೀನಿ ಗೊತ್ತಾ ಆವಾಗಲಿಂದ. ಏನಂದರೆ ಸುಮ್ಮನೆ ಟ್ರಾವೆಲಿಂಗ್ ಏನಕ್ಕೆ ವೀಡಿಯೋ ಮಾಡೋದು ಅಂತ ವೀಡಿಯೋ ಮಾಡೋದಕ್ಕೆ ಹೋಗ್ತಿಲ್ಲ ಅಷ್ಟೇ. ನಾನು ಏನಾದ್ರು ಕಂಟೆಂಟ್ ಇದ್ದಾಗ ಮಾತ್ರ ವೀಡಿಯೋ ಕ್ಯಾಮ್ರಾ ಆನ್ ಮಾಡ್ತಾಯಿದ್ದೀನಿ. ಸುಮ್ಮನೆ ಆ ನೋಡಿದ ರೋಡ್ನೇ ನೀವು ಎಷ್ಟೊಂದು ನೋಡ್ತೀರಾ, ನಾನು ಎಷ್ಟೊಂದು ತೋರಿಸ್ಲಿ. ಹಂಪ್ಸಿದೆ ಅಂದ್ಕೊಂಡು ಸ್ಲೋ ಮಾಡಿದ್ನಲ್ಲ ಗುರು. ಆ ಝೀಬ್ರಾ ಕ್ರಾಸಿಂಗ್ ನೋಡಿಬಿಟ್ಟು ಬಿಸಿಲು ನೆರಳು ಒಂದೇ ಸಲ ಇದ್ದಾಗ ಏನೂ ಗೊತ್ತಾಗಲ್ಲ, ಹಂಪ್ಸಿದ್ಯಾ ಇಲ್ವಾ ಏನು ಕಾಣಿಸಲ್ಲ ಕರೆಕ್ಟಾಗಿ. 4ಗೆ ರೀಚ್ ಆಗಬೇಕು ಅಂತ ಪ್ಲ್ಯಾನ್ ಹಾಕ್ಕೊಂಡು ಬರ್ತಾ ಇರೋದು. ಇನ್ನು 9 ನಿಮಿಷಕ್ಕೆ 12 ಕಿಲೋಮೀಟ್ರು, ಸಾರಿ 7 ಮಿನಿಟ್ಸ್ಗೆ 12 ಕಿಲೋಮೀಟರ್ಸ್. ಆ ರೋಡ್ ಥರ ಇದ್ದಿದ್ರೆ ಹೊಡೆದು ಬಿಡ್ತಾ ಇದೆ. ಇದು ನೋಡಿ ಎಲ್ಲ ಅರ್ಧಂಬರ್ಧ ಕಾಂಕ್ರೀಟು ಟಾರೋ ಏನು ಗೊತ್ತಾಗ್ತಾಯಿಲ್ಲ ಹಾಗಿಟ್ಟವ್ರೆ. ಬಂತು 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 ರೋಡ್ ಬಂತು. ನನ್ನ ಟಾರ್ಗೆಟು 12 ಕಿಲೋಮೀಟರ್ಸ್ 7 ಮಿನಿಟ್ಸಲ್ಲಿ. ಬನ್ನಿ ಹೋಗೋಣ. 3 ನಿಮಿಷ 6 ಕಿಲೋಮೀಟ್ರ್ ಇದೆ ಪೆಂಡಿಂಗು. ನಿಮಿಷಕ್ಕೆ 2 ಕಿಲೋಮೀಟ್ರು ಅಷ್ಟೇ ನನ್ನ ಟಾರ್ಗೆಟು. ಸೊ ಬನ್ನಿ, ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡೋಣ, ಬಿಟ್ಕೊಡೋ. ಸೊ ಆಲ್ಮೋಸ್ಟ್ ಬಂದೆ ಅನ್ಕೊತೀನಿ. ಇನ್ನೇನು 1 ನಿಮಿಷದಲ್ಲಿ ಇನ್ನೊಂದು 3 ಕಿಲೋಮೀಟ್ರ್ ಏನೋ ಇದೆ, ಕಷ್ಟ ಇದೆ. ರೋಡ್ ಚೆನ್ನಾಗಿಲ್ಲ ಗುರು, ನೀವು ನೋಡ್ತಾ ಇದ್ದೀರಾ. ರೋಡ್ ಚೆನ್ನಾಗಿದ್ದೆ ನಾನು ಹೋಗಿಲ್ಲ ಅಂದರೆ ಒಪ್ಕೊಳ್ತೀನಿ. ಫಸ್ಟ್ ಆಫ್ ಆಲ್ ರೋಡೇ ಚೆನ್ನಾಗಿಲ್ಲ. ಈ ಥರ ರೋಡ್ ಇದ್ದಿದ್ರೆ ಇಷ್ಟು ರೀಚಾಗಿ ಹೋಗಿರೇನಿ. ನೋಡಿ ಮತ್ತೆ ಮುಂದೆ ಅರ್ಧಂಬರ್ಧ ರೋಡು. ನೋ ಎಂಟರ್ ಆದೆ, ಮಿಷನ್ ಕಂಪ್ಲೀಟೆಡ್. ಬಟ್ ಇನ್ನೂ 1 ಕಿಲೋಮೀಟರ್ ಇದೆ. ದೇವಸ್ಥಾನ ಹತ್ರ ರೀಚ್ ಆಗಿಲ್ಲ, ಏರಿಯಾ ರೀಚ್ ಆದೆ, ದೇವಸ್ಥಾನ ರೀಚ್ ಆಗಿಲ್ಲ.
ಸೊ ಇದೇ ರೀತಿ ವ್ಲಾಗ್ಸ್ನ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಒಳಗಡೆ ಎಲ್ಲ ಹೆಂಗಿರೋ ವೀಡಿಯೋ ಮಾಡೋದಕ್ಕಾಗಲ್ಲ, ನಾನು ತೋರ್ಸೋದಕ್ಕಾಗಲ್ಲ, ಅದು ಸುಮ್ಮನೆ ಏನು ಅದನ್ನು ಲ್ಯಾಕ್ ಮಾಡ್ಕೊಂಡಿರೋದಕ್ಕೂ ಇಷ್ಟ ಇಲ್ಲ. ಇನ್ನೊಂದು ಬೈಕ್ ಬರಬೇಕು, ಆ ಬೈಕ್ ಬಂದಿದ ತಕ್ಷಣ ಗಾಡಿ ಪಾರ್ಕಿಂಗ್ ಮಾಡಿ ಒಳಗಡೆ ಹೋಗೋದೆ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಶೇರ್ ಮಾಡಿ.
ಕೀ ಯಾರಿಗ ಕೊಟ್ನಾ?
ಇಲ್ಲ ಸರ್, ಕೊಟ್ಟಿಲ್ಲ.